ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh Updates in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾಳೆ ಶುಕ್ರವಾರ ಈ ಹನ್ನೆರಡು ಜಿಲ್ಲೆಗಳಿಗೆ gruhalakshmi Yojana ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಆ ಹನ್ನೆರಡು ಜಿಲ್ಲೆಗಳು ಯಾವುದು ಮತ್ತೆ ಆ ಹನ್ನೆರಡು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗುತ್ತಾ ಅಥವಾ ಮತ್ತು ಇನ್ನು ಇನ್ನುಳಿದ ಜಿಲ್ಲೆಗಳಿಗೆ ಜಮಾ ಆಗಲ್ಲ ಅಥವಾ ಜಮಾ ಆಗುತ್ತಾ ಏನು ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನಂತ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗಾದ್ರೆ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, gruhalakshmi Yojana ಹನ್ನೊಂದನೇ ಕಂತಿನ ಹಣ ನಾಳೆ ಶುಕ್ರವಾರ ಅಲ್ವಾ? ಈ ಹನ್ನೆರಡು ಜಿಲ್ಲೆಗಳಿಗೆ gruhalakshmi Yojana ಹನ್ನೊಂದನೇ ಕಂತಿನ ಹಣ ಜಮಾ ಮಾಡ್ತಾ ಇದ್ದಾರೆ. ಆ ಹನ್ನೆರಡು ಜಿಲ್ಲೆಗಳು ಯಾವುದು ಅಂತ ಎಂಡಲ್ಲಿ ನಿಮಗೆ ಹೇಳ್ತೇನೆ. ಆ ಹನ್ನೆರಡು ಜಿಲ್ಲೆಗಳು ಯಾವುವು ಮತ್ತು ಆ ಹನ್ನೆರಡು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗುತ್ತೆ ನಾಳೆ. ಆ ಹನ್ನೆರಡು ಜಿಲ್ಲೆಗಳು ಯಾವುದು ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ gruhalakshmi Yojana ಹನ್ನೊಂದನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗೆ ಬಂದಿದೆ. ಒಂದು ಹತ್ತರಿಂದ ಹದಿನೈದು ಲಕ್ಷ ಫಲ ಈಗಾಗಲೇ ಬಂದು ತಲುಪಿದೆ. ಏನು ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊನ್ನೆ ನಡೆದ ಪ್ರೆಸ್ ಮೀಟ್ ಅಲ್ಲಿ ಒಂದು ಮಾಹಿತಿ ನೀಡಿದರು. ಅದೇನೆಂದರೆ, ಇನ್ನು ಎರಡು ದಿನಗಳಲ್ಲಿ ನಾವು gruhalakshmi Yojana ಹನ್ನೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಸಂಪೂರ್ಣವಾಗಿ ಅವರ ಖಾತೆಗೆ ಜಮಾ ಮಾಡ್ತೇವೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದರು. ಆದ್ರೂ ಕೂಡ ಅದರ ಪ್ರಕಾರ ಈಗಾಗಲೇ ಸ ಒಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಲ್ಲ, ಒಂದು ಹತ್ತರಿಂದ ಹದಿನೈದು ಲಕ್ಷ ಫಲಾನು ಫಲಾನುಭವಿಗಳು ಕೂಡ ಬಂದಿಲ್ಲ. ಆದ ಕಾರಣ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ಇದೇ ಜುಲೈ ಹದಿನೈದರ ಒಳಗಾಗಿ ನಿಮ್ಮ ಖಾತೆಗೆ ಕೂಡ gruhalakshmi Yojana ಹನ್ನೊಂದನೇ ಕಂತಿನ ಹಣ ಖಂಡಿತವಾಗಿ ನಾವು ಬಿಡುಗಡೆ ಮಾಡ್ತೀವಿ, ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಆದ ಕಾರಣ ನೀವು ಕೇಳಬಹುದು, ಹಾಗಾದ್ರೆ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೆರಡು ದಿನ ಅಂದಿದ್ರಲ್ಲ, ಈಗಾಗಲೇ ಎರಡು ದಿನ ಬಂತು. ಆದ್ರೂ ಕೂಡ ಯಾರಿಗೂ ಕೆಲವೊಂದಿಷ್ಟು ಫಲಾನುಭವಿ ಮಾತ್ರ ಜಮಾ ಆಗ್ತಾ ಇದೆ. ಆದ್ರೂ ಕೂಡ ನಾನು ನಾನು ಈ ವಿಡಿಯೋ ಕಮೆಂಟು ಹಾಗೆ ತುಂಬಾ ಕಡೆ ನ್ಯೂಸ್ ಅಲ್ಲಿ ಹೇಳ ಹೇಳುವ ಪ್ರಕಾರ ಇನ್ನೂ ಆಲ್ಮೋಸ್ಟ್ ಏನು ಒಂದು ಹತ್ತರಿಂದ ಹದಿನೈದು ಲಕ್ಷ ಫಲಾನುಭವಿ ಕೂಡ gruhalakshmi Yojana ಹನ್ನೊಂದನೇ ಕಂತಿನ ಹಣ ಬ ಜಮಾ ಆಗಿಲ್ಲ. ಆದ ಕಾರಣ ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸೋ ಪ್ರಕಾರ ಇದೇ ಜುಲೈ ಹದಿನೈದರ ಒಳಗಾಗಿ ನಿಮಗೆ gruhalakshmi Yojana ಹನ್ನೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ನಾವು ಬಿಡ್ ಜಮಾ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಆದ ಕಾರಣ ಇನ್ನು ಎರಡು ಮೂರು ದಿನಗಳ ಕಾಲ ವೇಟ್ ಮಾಡಿ. ನಾಳೆ ಶುಕ್ರವಾರ ಈ ಹನ್ನೆರಡು ಜಿಲ್ಲೆಗಳಿಗೆ ಬ ಈ ಹನ್ನೆರಡು ಜಿಲ್ಲೆಗಳಿಗೆ gruhalakshmi Yojana ಹನ್ನೊಂದನೇ ಕಂತಿನ ಹಣ ಬರುತ್ತೆ ಅಂತ ನಾವು ತಮ್ಮನೇಲಿ ಹಾಕಿದ್ದೇನೆ. ಈ ಹನ್ನೊಂದು ಹನ್ನೆರಡು ಜಿಲ್ಲೆಗಳೇ ಯಾವಂತ ನೀವು ಕೇಳಬಹುದು. ಇಲ್ಲಿ ಈ ಜಿಲ್ಲೆ ಆ ಜಿಲ್ಲೆ ಅಂತ ಯಾವುದೂ ಇಲ್ಲ. ನೀವು ಕರ್ನಾಟಕದ ಯಾವುದೇ ಜಿಲ್ಲೆದಾದರೂ ಆಗಿದ್ರೂ ಕೂಡ ನಿಮ್ಮ ಕಂತು ಯಾವುದೇ ಪೆಂಡಿಂಗ್ ಇಲ್ಲ ಅಂದರೆ, gruhalakshmi Yojana ಹಣ ಯಾವುದೇ ಪೆಂಡಿಂಗ್ ಇಲ್ಲ ಅಂದರೆ ನಿಮಗೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ gruhalakshmi Yojana ಹನ್ನೊಂದನೇ ಕಂತಿನ ಹಣ ಖಂಡಿತವಾಗಿ ಬರ್ತದೆ. ಇದೇ ಜಿಲ್ಲೆ ಅದೇ ಜಿಲ್ಲೆ ಅಂತ ಹೇಳ ಹೇಳಲ್ಲ. ಆದ ಕಾರಣ ಅದು ನಿಮ್ಮ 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 ಜಿಲ್ಲೆ ಯಾವುದು ಅಂತ ನೋಡಿ. ಈಗಾಗಲೇ gruhalakshmi Yojana ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅವರು ಈ ಜಿಲ್ಲೆಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಮೊದಲಿಗೆ ಆ ಜಿಲ್ಲೆಯವರಿಗೆ ಮಾತ್ರ gruhalakshmi Yojana ಹನ್ನೊಂದನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾ ಮಾಡ್ತಾರಂತೆ. ಆದ ಕಾರಣ ಸಂಪೂರ್ಣವಾಗಿ ಒಂದು ಜಿಲ್ಲೆಗಳಿಗೆ ಜಮಾ ಆಗುವ ತನಕ ಮತ್ತೊಂದು ಜಿಲ್ಲೆ ಜಿಲ್ಲೆಗೆ ಜಮಾ ಮಾಡಲ್ಲ. ಆದ ಕಾರಣ ಯಾವ ಯಾವುದಾದ್ರು ಯಾವುದಾದರೂ ಜಿಲ್ಲೆಗೆ gruhalakshmi Yojana ಹನ್ನೊಂದನೇ ಕಂತಿನ ಹಣ ಬಂದಿದ್ರೆ ನನಗೆ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ನಮ್ಮದು ಈ ಜಿಲ್ಲೆ ನಮಗೆ ಈ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತ. ನನ್ನ ವಿಡಿಯೋ ನೋಡುವ ಕೆಲವೊಂದಿಷ್ಟು ಫಲಾನುಭವಿಗಾದರೂ ಅವರು ಅರ್ಥ ಆಗುತ್ತೆ ಮತ್ತು ಒಂದು ಸ್ವಲ್ಪ ಅವ್ರಿಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಜಿಲ್ಲೆಗಳಿಗೆ ಆದರೂ ಕೂಡ ಒಟ್ಟೆ ಗುರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆಯಲ್ಲ ಅಂದ್ ಅಂದರೆ ನಮಗೂ ಕೂಡ ಇನ್ನು ಎರಡು ಮೂರು ದಿನಗಳಲ್ಲಿ ಬರುತ್ತೆ ಅಂತ ಅವರು ತಿಳ್ಕೊತಾರೆ ಸ್ನೇಹಿತರೆ. ಸೊ ಈಗ ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆತಲ್ಲ. ನಾಳೆ ಶುಕ್ರವಾರ ಈ ನಾಳೆ ಶುಕ್ರವಾರ ನಿಮಗೂ ಕೂಡ ಬರ್ಬೋದು. ಆದ ಕಾರಣ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡ್ತಾ ಇರಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.